ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಬೇಕು. ಇದೀಗ ಪರೇಡ್ ಪರಿವೀಕ್ಷಣೆಗಾಗಿ parade commander Shri A S Varad R P I D R ಬೆಳಗಾವಿರವರು ಗೌರವಾನ್ವಿತ ಮುಖ್ಯ ಅತಿಥಿಗಳನ್ನ ವಿನಂತಿಸಲು ಮುಖ್ಯ ವೇದಿಕೆಡೆಗೆ ಆಗಮಿಸಿದ್ದಾರೆ. ಶಿಸ್ತಿನ ಹೆಜ್ಜೆಗಳೊಂದಿಗೆ ಆಗಮಿಸುತ್ತಿರುವ parade commander Shri A S Varad R P I D R ಬೆಳಗಾವಿರವರು. ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆಗಾಗಿ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರವರನ್ನ ಪರೇಡ್ ಕಮಾಂಡರ್ ಎ ಎಸ್ ವಾರದರವರು ತೆರೆದ ಜೀಪಿನಲ್ಲಿ ಕರೆದುಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗೌರವಾನ್ವಿತ ಬೆಳಗಾವಿಯ ಉತ್ತರ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ರಾಜು ಆಸಿಫ್ ಸೇಠ್ ಅವರನ್ನು ಕೂಡ ತುಂಬು ಅಭಿಮಾನದಿಂದ ಜಿಲ್ಲಾಡಳಿತದ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಪರೇಡ್ ಪರಿವೀಕ್ಷಣೆಗಾಗಿ ಪ್ರೇರಣಾತ್ಮಕವಾಗಿ ಸಾಗುತ್ತಲಿದೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ವಾಹನ. ಪುಷ್ಪಾಲಂಕೃತ ತೆರೆದ ಜೀಪ್ನಲ್ಲಿ ವೀಕ್ಷಿಸಿ.